ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿರುವಂಥ ವಸ್ತುಗಳಿಂದನೇ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಹಾಗೆಯೇ ಯಾರು ಫಸ್ಟಿಗೆ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, Subscribe ಮಾಡ್ಕೊಳ್ಳಿ, ಫುಲ್ ವಿಡಿಯೋ ನೋಡಿ, ಲಾಸ್ಟ್ವರೆಗೂ ನೋಡಿ, ಆವಾಗಲೇ ನಿಮಗೆ ಯಾವ ಥರ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತೋದನ್ನ ಮರಿಬೇಡಿ. ಹಾಗೆಯೇ ನೋಟಿಫಿಕೇಷನ್ ಬಂದು ಸೇರುತ್ತೆ ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರೂ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಮಧುರವಾಗಿದೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಹಂಗೇನೆ. ಅಷ್ಟು ಮನೆಯಲ್ಲೇ ಮಾಡ್ಕೋಬೋದು ಫ್ರೆಂಡ್ಸ್, ರುಚಿಯಾಗಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ. ನಾನಿವಾಗ ನಂದಿನಿ ಹಾಲು ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ, ಸಾಕಾಗುತ್ತೆ ಅರ್ಧ ಲೀಟ್ರು. ಒಂದು ಕ್ರೀಮಿಯಾಗಿರಬೇಕು, ಕ್ರೀಮಿ ಹಾಲು ತೊಗೊಂಡ್ರೂ ಚೆನ್ನಾಗಿರುತ್ತೆ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನ ನೀಟಾಗಿ ಕಲಿಸ್ತಾ ಇರಬೇಕು ಸ್ಲೋ ಫ್ಲೇಮಲ್ಲಿ, ಹಾಗೆಯೇ ಚೆನ್ನಾಗಿರುತ್ತೆ. ಕ್ರೀಮಿ ಕೆನೆ ಬಂದಾಗಲೆಲ್ಲನೂ ನೀಟಾಗಿ ಕಲಿಸ್ಕೋಬೇಕು. ಈ ಥರ ಬಿಸಿ ಬಂದರೆ ಅದು ಉಕ್ಕು ಬಂದುಬಿಡುತ್ತೆ ಜಾಸ್ತಿ, ನೋಡಿಕೊಂಡು ನಿಧಾನವಾಗಿ ಮಾಡ್ಕೋಬೇಕು. ಇದೇ ಥರನೇ ಗಟ್ಟಿ ಬರೋ ತನಕ ನಾವು ಕಲಿಸ್ತಾನೆ ಇರಬೇಕು, ಕೈ ಬಿಡ್ದಿರಂಗೆ. ಕೈ ಬಿಟ್ಟರೆ ತುಂಬ ಉಕ್ಕೋಗುತ್ತೆ, ಆಮೇಲೆ ಸರಿ ಬರೋಲ್ಲ. ಅದು ಕ್ರೀಮಿ ಕ್ರೀಮಿ ಬರುತ್ತಲ್ವ, ಅದನ್ನು ಸಹ ನೋಡ್ಕೊಂಡು ನೋಡಿಕೊಂಡು ಅದನ್ನ ಮಿಕ್ಸ್ ಮಾಡಬೇಕು. ನಾನೀಗ ಕಾಶ್ಮೀರ್ ತೊಗೊಂಡಿದ್ದೀನಿ, ಎವರೆಸ್ಟ್ ಕಾಶ್ಮೀರು, ಅದನ್ನೂ ತುಂಬ ಚೆನ್ನಾಗಿರುತ್ತೆ ಕಲರು. ಇದನ್ನೇ ಹಾಕೋದು, ಬೇರೆ ಇನ್ನೇನು ಹಾಕೋದು ಬೇಡ. ನಾವು ಈ ಥರ ತೊಗೊಂಡ್ರೆ, ಇದು ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಕಲರ್ಫುಲ್ಲಾಗಿರುತ್ತೆ. ನೋಡಿ ಯಾವ ಥರ ಇದು ಓಪನ್ ಮಾಡಿದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಜಾಸ್ತಿ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಇದು ತುಂಬ ಕಾಸ್ಟ್ಲಿ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಈ ಥರ ನೀಟಾಗಿ ಹಾಕ್ಕೊಂಡು ಒಂದು ಬಿಸಿ ಹಾಲು ಹಾಕ್ಕೋಬೇಕು. ನಿಧಾನವಾಗಿ ಚೆಲ್ದಿರಂಗೆ ಹಾಕ್ಕೊತಾ ಇದ್ದೀನಿ ನಾನು, ಯಾಕೆಂದರೆ ತುಂಬ ಕಾಸ್ಟ್ ಇರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಇವಾಗ ಬಿಸಿ ಕಾದಿದೆಯಲ್ಲ, ಅದೇ ಹಾಲನ್ನೇ ತೆಗೆದು ಹಾಕ್ತಾಯಿದ್ದೀನಿ ಅದರಲ್ಲಿ ನಾನು. ಸ್ವಲ್ಪ ನೆನೆಸಿ ಸೈಡಲ್ಲಿ ಇಡಬೇಕು ಇದನ್ನ ಫ್ರೆಂಡ್ಸ್. ಹಾಗೇನೆ ಸೈಡ್ಗೆ ಇಟ್ಕೊತೀನಿ ಈಗ ನಾನು ಇದನ್ನ. ಹಾಗೆಯೇ ಸ್ವಲ್ಪ ಬಾದಾಮಿ ತೊಗೊಂಡು ಬಿಸಿನೀರಿಗೆ ಹಾಕಿ ಚೆನ್ನಾಗಿ ನೆನೆಸ್ಕೋಬೇಕು ಅರ್ಧ ಅವರ್ ಮುಂಚೆನೇ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದರಿಂದ ಅದನ್ನ ಹಾಕೋಕ್ಕಾಗಿಲ್ಲ. ಇವತ್ತು ನೋಡಿ ಈ ಥರ ಕೆನೆ ಬರ್ತಾ ಇದ್ದೆಲ್ಲ, ಅದೇ ಥರನೇ ಅದರಲ್ಲಿ ಮಿಕ್ಸ್ ಮಾಡ್ಕೊತಾ ಇರಬೇಕು ಬಿಡ್ದಿರಂಗೆ. ಇವಾಗ ರುಬ್ಕೊಂಬಂದಿರೋ ಅಂಥ ನಾನು ಗೋಡಂಬಿನ ಹಾಕ್ತಾಯಿದ್ದೀನಿ. ನುಣ್ಣಗೆ ರುಬ್ಕೋಬೇಕು, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸಾರಿ. ನೆಕ್ಸ್ಟ್ ಟೈಮ್ ಮಾಡುವಾಗ ಕರೆಕ್ಟಾಗಿ ಮಾಡ್ತೀನಿ. ನೋಡಿ ಇವಾಗ ಅದನ್ನ ಹಾಕ್ಕೊಂಡಿದ್ದೀನಲ್ಲ, ನೀಟಾಗಿ ನಿಧಾನವಾಗಿ ಕೈ ಬಿಡಬಾರ್ದು. ಇವಾಗ ಕೈ ಬಿಟ್ಟರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಅದರಿಂದ ಕೈ ಬಿಡ್ದಿರಂಗೆ ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು, ಗಟ್ಟಿ ಬರೋ ತನಕ. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಬಿಸಿಲು ಕಾಲಕ್ಕಷ್ಟು ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಈ ಐಸ್ ಕ್ರೀಮ್ನ. ಅದರಿಂದ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು.
ನಾವೇನು ಶಾಪ್ಗೆ ಹೋಗಿ ತರೋ ಅಂಥ ಅವಶ್ಯಕತೆಯೇ ಬೇಕಾಗಿಲ್ಲ. ಇವಾಗ ನೆನೆಸಿಟ್ಕೊಂಡಿರೋ ಅಂಥ ನಾವು ಕಾಶ್ಮೀರ್ನ ಹಾಕ್ತಾಯಿದ್ದೀನಿ ಕಲರಿಗೋಸ್ಕರ, ಕಲರು ಟೇಸ್ಟ್ಗೋಸ್ಕರ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇವಾಗ ಹಾಕ್ಕೊಂಡು ಅದನ್ನ ನಿಧಾನವಾಗಿ ಗಟ್ಟಿ ಬರೋ ತನಕ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ವಿಡಿಯೋ ನೋಡ್ತಾಯಿದ್ದೀರಾ, ಫುಲ್ ವಿಡಿಯೋ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈಗ ಇನ್ನೂ ಸ್ವಲ್ಪ ಗಟ್ಟಿ ಬರಬೇಕು, ಗಟ್ಟಿ ಬಂದ್ರೇ ಅದು ಚೆನ್ನಾಗಿರೋದು. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು, ಮಾಡ್ತಾನೇ ಇರಬೇಕು. ಕೈ ಬಿಟ್ಟಿದ್ದೀವಿ ಅಂದರೆ ಅದು ತಳ ಅಂಟ್ಬಿಡುತ್ತೆ, ಯಾಕೆಂದರೆ ನಾವು ಗೋಡಂಬಿ ಹಾಕಿರೋದ್ರಿಂದ ಕೈ ಬಿಡಬಾರ್ದು. ಇವಾಗ ಮಿಕ್ಸ್ ಮಾಡಿರೋದಾಗಿದೆ ಫ್ರೆಂಡ್ಸ್. ಸೈಡಲ್ಲಿ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನಾನು, ಸಕ್ಕರೆ ಹಾಕ್ತಾಯಿಲ್ಲ. ಇವಾಗ ಅದನ್ನು ಆರಿದೆ, ಸೈಡ್ಗೆ ಇಟ್ಟಿದ್ದೀನಲ್ಲ ಮಿಲ್ಕ್ ಇದೆಲ್ಲನೂ ಐಸ್ ಕ್ರೀಮ್ದು ಸೈಡ್ಗೆ ಇಟ್ಟಿದ್ದೀನಿ, ಆರಿದೆ ಅದು. ಅದರಲ್ಲೂ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಹಾಕ್ಕೊಳ್ಬೇಕು, ಏಕೆಂದರೆ ಅದು ತುಂಬಾ ಜಾಸ್ತಿ ಹಾಕ್ಕೊಳ್ಬಾರ್ದು, ಮೀಡಿಯಮಾಗಿ ನೋಡ್ಕೊಂಡು ಹಾಕಬೇಕು. ಇವಾಗ ಇಲಾಚಿ ಪೌಡ್ರ್ ಹಾಕ್ತಾಯಿದ್ದೀನಿ, ಕುಟ್ಟಿ ಹಾಕಬೇಕು, ಯಾವುದೇ ಕಾರಣಕ್ಕೂ ಹಂಗಂಗೆ ಹಾಕಿದ್ರೆ ಅದು ನುಣ್ಣಗಾಗಲ್ಲ. ಇದರಲ್ಲಿ ಇದನ್ನ ಮಿಕ್ಸಿಗೆ ಹೊಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸಿಗೆ ಹೊಡ್ಕೊಂಡು ಆಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಿಕ್ಸಿಗೆ ಹೊಡ್ಕೊಂಡು ಈ ಥರ ಇರಬೇಕು, ಕ್ರೀಮಿ ಕ್ರೀಮಿಯಾಗಿ. ಇವಾಗ ಒಂದು ಸೈಡಲ್ಲಿ ಬಟ್ಲು ತೊಗೊಂಡು, ಇಲ್ಲ ಗಾಜಿನ ಬಟ್ಲೋ ಇಲ್ಲ ಬೇರೆ ಏನಾದರೂ ಸ್ಟೀಲಿಂದ ಏನಾದರೂ ತೊಗೊಂಡು ಅದರಲ್ಲಿ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನನಗಷ್ಟು ತುಂಬ ಇಷ್ಟ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ಬಾದಾಮಿ, ಪಿಸ್ತಾ ಎಲ್ಲ ಕಟ್ ಮಾಡಿ, ಕಾಶ್ಮೀರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಒಂದು ಇದರಲ್ಲಿ ಹಾಕ್ಕೊಂಡಿದ್ದೀನಲ್ಲ ಬಟ್ಲಲ್ಲಿ, ಗಾಜಿನ ಬಟ್ಲಲ್ಲಿ ಹಾಕ್ಕೊಂಡು ಇದನ್ನ ಥರ ಮೇಲ್ಗಡೆ ಡೆಕೋರೇಷನ್ ಮಾಡ್ಕೊಬೇಕು. ಸ್ವಲ್ಪ ನಿಧಾನವಾಗಿ ಹಾಕ್ಕೊಬೋದು, ಒಳಗಡೆ ಹೊರ್ಟೋಗ್ಬಿಡುತ್ತೆ ಇಲ್ಲ ಅಂದರೆ. ಇವಾಗ ನೋಡಿ ಕಾಶ್ಮೀರ ಹಾಕ್ತಾಯಿದ್ದೀನಿ. ಈ ಥರ ನೀಟಾಗಿರುತ್ತೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಷ್ಟು ತುಂಬ ಇಷ್ಟಪಟ್ಟು ತಿಂತಾರೆ ಬಿಸಿಲಿಗೆ. ಇವಾಗ ಒಂದು ತಾಲಿ ಪೇಪರ್ ಇಟ್ಕೊಂಡು ಅದನ್ನ ಕವರ್ ಮಾಡ್ಕೋಬೇಕು, ಇಲ್ಲ ಅಂದರೆ ಅದನ್ನು ಮೇಲ್ಗಡೆ ಎಲ್ಲನೂ ಐಸ್ ಎಲ್ಲ ಆಗಿಬಿಡುತ್ತೆ. ಹಂಗಾಗಿ ಕವರ್ ಮುಚ್ಚಬೇಕು. ಇವಾಗ ಟೈಟಾಗಿ ಮುಚ್ಚಳ ಹಾಕ್ಬಿಟ್ಟು 6 ಗಂಟೆ ಕಾಲ ನಾವು ಫ್ರಿಜ್ರೇಟರಲ್ಲಿ ಇಟ್ಕೋಬೇಕು. ಹೀಗೆ ಕದಲ್ಸ್ದಿರಂಗೆ ಎತ್ಕೊಂಡೋಗಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಇವಾಗ ಆಗಿದೆ ಫ್ರೆಂಡ್ಸ್, ನೋಡಿ ತೆಗ್ದಿದ್ದೀನಿ, 6 ಗಂಟೆ ಕಾಲ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ, ಎಷ್ಟು ಸ್ಮೂತಾಗಿ ಬರುತ್ತೆ. ಇವಾಗ ನೋಡಿ, ಇವಾಗ ಪ್ಲೇಟಿಗೆ ತೊಗೊಂಡು ಪ್ಲೇಟಿಗೆ ಅದನ್ನ ಟರ್ನ್ ಮಾಡಿಕೊಂಡು ಹಾಕ್ಕೊತೀನಿ. ಇವಾಗ ನಾನು ಹಾಕ್ಕೊಂಡು ನಿಧಾನವಾಗಿ ಚಾಕು ತೊಗೊಂಡು ನಿಧಾನವಾಗಿ ಕಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಮೃದು, ಈ ಥರ ತಟ್ಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದೇ ಥರ ನೀವು ಟ್ರೈ ಮಾಡಿ ನೋಡಿ. ಇವಾಗ ಚಾಕು ತೊಗೊಂಡು ಪೀಸ್ ಪೀಸಾಗಿ ಇರೋ, ಇಲ್ಲಾಂದರೆ ಹಾಗೇನೂ ಮಕ್ಕಳಿಗೆ ಕಪ್ಪುಗೆ ಹಾಕಿ ಕೊಡ್ಬೋದು, ಇಲ್ಲ ಅಂದರೆ ನಾವು ಪೀಸ್ ಪೀಸಾಗಿ ಕಟ್ ಮಾಡಿ ಕೊಡ್ಬೋದು.
ಈ ಥರ ನಿಧಾನವಾಗಿ ಕಟ್ ಮಾಡ್ಕೋಬೇಕು. ಅದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ರೆಫ್ರಿಜಿರೇಟರಲ್ಲಿ ಇಟ್ಟಿರ್ತೀವಲ್ಲ, ಅದರಿಂದ ಸ್ವಲ್ಪ ಗಟ್ಟಿ ಇರುತ್ತೆ. ನೋಡಿಕೊಂಡು ನಿಧಾನವಾಗಿ ಕಟ್ ಮಾಡ್ಕೋಬೇಕು. ನಾನು ಪೀಸ್ ಪೀಸೇ ಕಟ್ ಮಾಡಿ ಇಡ್ತಾಯಿದ್ದೀನಿ. ನಿಧಾನವಾಗಿ ಅಂದರೆ ನಿಧಾನವಾಗಿ ಕಟ್ ಮಾಡ್ಕೋಬೇಕು, ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ, ಇಲ್ಲ ಅಂದರೆ ಇಲ್ಲ ನುಣ್ಣಗಾಗ್ಬಿಡುತ್ತೆ, ನೀರು ನೀರು ಅಲ್ಲೇ ಕರ್ಗೋಗ್ಬಿಡುತ್ತೆ. 3-4 ಪೀಸ್ 5 ಪೀಸ್ ಆಗಿದೆ. ನಾನಷ್ಟು ತುಂಬ ಇಷ್ಟಪಟ್ಟು ತಿಂದಿದ್ದೀನಿ ಇದನ್ನು. ನೋಡಿ ಯಾವ ಥರ ಆಗಿದೆ ಅಂತ. ಇವಾಗ ಇದ್ರ ಮೇಲೇನು ಬಾದಾಮ್ ಪಿಸ್ತಾ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಇದ್ರ ಮೇಲೇನು ಹಾಕ್ಕೊಂಡ್ರೆ ತುಂಬ ಕ್ರಂಚಿಯಾಗಿ, ತುಂಬ ಟೇಸ್ಟಾಗಿ, ತುಂಬಾ ಚೆನ್ನಾಗಿರುತ್ತೆ. ಕೂಲ್ ಕೂಲಾಗಿ ಬಿಸಿಲಿಗಷ್ಟು ಬಿಸಿಲು ಕಾಲಕ್ಕೆ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ನೋಡಿ ಈಗ ಕಟ್ ಮಾಡ್ಕೊಂಡಿರೋ ಅಂಥ ಬಾದಾಮಿ ಪಿಸ್ತಾ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಧ್ಯೆ ಮಧ್ಯೆ ಸಿಗ್ತಾಯಿದ್ರೆ ಹಲ್ಲು ಕೆಳಗಡೆ ಎಷ್ಟು ಗಮ್ಮತ್ತಾಗಿರುತ್ತೆ ಇದನ್ನ ತಿಂತಾಯಿದ್ರೆ ಐಸ್ ಕ್ರೀಮು. ನೋಡಿ ನೀವು ಟ್ರೈ ಮಾಡಿ ಒಂದು ಟೈಮು ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಮೃದು ಮೃದುವಾಗಿ ಕೂಲ್ ಕೂಲಾಗಿ ಐಸ್ ಕ್ರೀಮು ರೆಡಿಯಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಎಲ್ಲ ಯಾರೆಲ್ಲ ನೋಡಿದ್ದೀರಾ ಅವ್ರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಇಷ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದೀರಾ ಅವರಿಗೆಲ್ಲ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Bye friends, thank you so much.